ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಕೆಲವೊಂದು ಸಂದರ್ಭಗಳಲ್ಲಿ ದಾರಿದ್ರ್ಯ ಅನ್ನೋದು ಯಾರಿಗೆ ಬೇಕಾದರೂ ಬರ್ಬೋದು. ಏನೋ ಮಾಡ್ಲಿಕ್ಕೆ ಹೋಗಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಸಿಕ್ಕಾಕೊಳ್ಬೋದು. ದುಃಖ, ದುಮ್ಮಾನ, ದಾರಿದ್ರ್ಯ ಇದು ಮನುಷ್ಯನ ಒಂದು ಜೀವನದಲ್ಲಿ ಅವನ ಏಳಿಗೆಯನ್ನು ಯಾವುದೇ ಒಂದು ಕಾರಣ ಇಲ್ಲದೆ ಅವನತಿಗೆ ತೆಗೆದುಕೊಂಡು ಹೋಗುವಂಥ ಒಂದು ಮಾರ್ಗ ಇದಾಗಿರುತ್ತೆ. ಅಂದರೆ ಅಲ್ಲಿ ಏನು ದರಿದ್ರ ಬರುತ್ತೆ ಅಥವಾ ದುಃಖಗಳು ಎದುರಾಗ್ತವೆ, ಯಾವುದ್ರ ಮೇಲೆ ಇಂಟ್ರೆಸ್ಟ್ ಬರೋದಿಲ್ಲ ಮನುಷ್ಯನಿಗೆ. ಬೆಳಿಬೇಕು, ದುಡಿಬೇಕು, ಏನರ ಮೇಲೂ ಅವನಿಗೆ ಆಸಕ್ತಿ ಬರೋದಿಲ್ಲ. ಕಡೇ ಪಕ್ಷ ಅವನು ಊಟ ಮಾಡಲಿಕ್ಕೂ ಸಹ ಬೇಸರದಲ್ಲಿ ಇರ್ತಾನೆ. ಇಂಥ ಒಂದು ಸ್ಥಿತಿಯಲ್ಲಿ ಇದು ಹೇಗೆ ಬರುತ್ತೆ ಮನೆಯಲ್ಲಿ ನೋಡಿ. ನಿಮ್ಮ ಮನೆ ಯಾವಾಗಲೂ ಶುಭ್ರವಾಗಿ ಇಡಬೇಕು. ಎಲ್ಲಿ ಶುಭ್ರತೆ ಇರೋದಿಲ್ಲ ಅಲ್ಲಿ ಆರೋಗ್ಯ ಹದಗೆಡುತ್ತೆ. ಪದೇ ಪದೇ ಈ ಮನೆಯಲ್ಲಿ ಆರೋಗ್ಯದಂತಹ ಅನಾರೋಗ್ಯದಂತಹ ಸಮಸ್ಯೆಗಳು ಎದುರಾಗಿ ಆ ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ಏಳಿಗೆ ಆಗೋದಿಲ್ಲ. ಅಥವಾ ಆ ಮನೆಯ ಮನುಷ್ಯ ಮಾಲೀಕನಿಗೆ ಇಂಥ ಸಮಸ್ಯೆಗಳು ಉಂಟಾದರೆ ಎಲ್ಲಿಂದ ದುಡಿಮೆ ಆಗುತ್ತೆ? ಆಗಲ್ಲ. ಒಂದು. ಅಥವಾ ದುಡಿದಿದ್ದು ಹಣ ಉಳಿತಾಯ ಮಾಡಿ ಏನೋ ಒಂದು ಇಡಬೇಕಂದ್ರೂ ಕೂಡ ಬರೀ ಆಸ್ಪತ್ರೆಗೆ ಹೋಗೋದು, ಖರ್ಚು ಮಾಡೋದು ಇದರಲ್ಲೇ ಆಗುತ್ತೆ. ಕೆಲವೊಬ್ರಿಗೆ ಅನಾರೋಗ್ಯ 3 ವರ್ಷ, 5 ವರ್ಷ, 10 ವರ್ಷದಿಂದ ಕಾಡಿಸ್ತಾನೆ ಇರ್ತವೆ. ಹಾಗಾಗಿ ಬೇರೆ ಎಲ್ಲ ಯೋಚನೆಗಿಂತ ದುಡಿಮೆಯ ಮತ್ತೊಂದು ಹಣ ಯಾವುದೇ ಯೋಚನೆಗಿಂತ ಅವರ ಆರೋಗ್ಯದ್ದೇ ಯೋಚನೆ ಆಗಿರುತ್ತೆ. ಇದು ಕೂಡ ದಾರಿದ್ರ್ಯನೇ. ಜೊತೆಗೆ ಮನೆಯಲ್ಲಿ ಸದಾಕಾಲ ಜಗಳ, ಕದನ, ಕಲಹ, ಬರೀ ವೈಮನಸ್ಸು. ಪತಿ ಕಂಡ್ರೆ ಪತ್ನಿಗೆ ಆಗಲ್ಲ, ಏನೋ ಒಂದು ಸಣ್ಣ ಸಣ್ಣ ವಿಚಾರಗಳು ರಾದ್ಧಾಂತ ಆಗುತ್ತೆ. ಅದೇ ರೀತಿ ಪತ್ನಿ ಕೂಡ ಒಂದು ರೀತಿಯಲ್ಲಿ ತಮ್ಮ ಮಾನಸಿಕ ಸ್ಥಿಮಿತತೆಯನ್ನು ಕಳ್ಕೊಬೋದು. ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ಒಂದು ರೀತಿಯಲ್ಲಿ ಸೌಮ್ಯ ಸಭ್ಯತೆ ಅನ್ನೋದಿರೋದಿಲ್ಲ. ಇದನ್ನು ನೋಡಿ ನೋಡಿ ಮಕ್ಕಳು ಕೂಡ ಅದೇ ರೀತಿಯಲ್ಲಿ ಆಡ್ತಾ ಇರ್ತಾರೆ. ಕೆಲವೊಬ್ಬರು ಮನೆಯಲ್ಲಿ ದುಶ್ಚಟಗಳು, ಈ ಕುಡ್ಕೊಂಬರೋದು, ಸಣ್ಣ ಸಣ್ಣ ಪ್ರಾಯದಲ್ಲೇ ಕುಡಿತದಂತಹ ಚಟಗಳಾಗಿರ್ಬೋದು. ಬೇರೆ ಬೇರೆ ರೀತಿಯಾದಂತಹ ನಾವು ವಿಚಾರಗಳನ್ನು ನೋಡ್ಬೋದಾಗಿದೆ. ಅಥವಾ ಆ ಮನೆಯ ಮೇಲೆ ಕೆಲವೊಂದು ವಿಕೃತವಾದಂತಹ ಕೆಟ್ಟ ದೃಷ್ಟಿ, ಮಾಂತ್ರಿಕವಾದಂತಹ ಪ್ರಭಾವಳಿ, ಅಂದರೆ ಏನಂತಾರೆ ಅದಕ್ಕೆ, ಋಣಾತ್ಮಕವಾದಂತಹ ಶಕ್ತಿಗಳು ಏನಾದರೂ ಪ್ರವೇಶ ಆಗಿದ್ರೂ ಕೂಡ ಆ ಮನೆ ಒಂದು ರೀತಿಯಲ್ಲಿ ಈ ನರಕ ಸದೃಶ್ಯ ಅಂತ ಹೇಳ್ಬೋದು. ಆನಂದ ಅನ್ನೋದು ಇರೋದಿಲ್ಲ, ಸಂತೋಷ ಅನ್ನೋದು ಇರೋದಿಲ್ಲ, ನಗು ಅನ್ನೋದು ಇರೋದಿಲ್ಲ. ಒಂದು ರೀತಿಯಲ್ಲಿ ನರಕಮಯವಾದಂಥ ವಾತಾವರಣ. ಯಾಕಾದರೂ ಮನೆಗೆ ಹೋದೆ ಎಂಬತಕ್ಕಂಥ ಭಾವನೆಗಳು ಹೆಚ್ಚಾಗಿ ಅನುಭವಿಸ್ತಾ ಇರ್ತಾನೆ ಮನುಷ್ಯ. ಎಲ್ಲೇ ಹೋದರೂ ಮನೆಗೆ ಹೋಗಬೇಕು, ಮನೆಗೆ ಹೋಗಬೇಕು. ಅವನು ಯಾವುದಾದ್ರೂ ಒಂದು ಯೋಚನೆ ಇರಲಿ, ಏನೋ ಒಂದು ಆಲೋಚನೆ ಇರಲಿ, ಅಥವಾ ಮೊಬೈಲ್ ಹಿಡ್ಕೊಂಡು ಯಾರ ಜೊತೆನೋ ಮಾತಾಡ್ಕೊಂಡು ತನ್ನ ಮನೆಗೆ ತಾನು ಹೋಗೋದು. ಅಂದರೆ ಮನಸ್ಸು ಅಲ್ಲಿ ಎಳ್ಕೊಂಡು ಹೋಗುತ್ತೆ. ಆದರೆ ಕೆಲವೊಂದು ಇಂಥ ದಾರಿದ್ರ್ಯ ದುಃಖಗಳು ಹೆಚ್ಚಾದಾಗ ಮನೆಗೆ ಯಾಕಾದರೂ ಹೋಗಬೇಕು ಅಂತ ಒಂದು ಭಾವನೆ ಆ ಮನೆಯಲ್ಲಿ ಮೂಡುತ್ತೆ. ಈ ರೀತಿ ಅನಾರೋಗ್ಯ, ಕಲಹ, ಕದನ, ಅಥವಾ ಮಕ್ಕಳಿಂದ ಸಮಸ್ಯೆ, ಬಳಗದಿಂದ ಸಮಸ್ಯೆ, ಆ ಮನೆಯಲ್ಲಿ ಏನೋ ಒಂದು ರೀತಿಯಲ್ಲಿ ಕಾಡಾಟ, ಒಂದು ರೀತಿಯಲ್ಲಿ ಒಬ್ಬೊಬ್ಬರು ಒಂದೊಂದು ದಿಕ್ಕಿನಲ್ಲಿ ಯೋಚನೆ ಮಾಡೋದು, ಊಟ ಮಾಡುವಾಗಲೇ ಸಮಸ್ಯೆ ಎದುರಾಗೋದು, ಅಥವಾ ನಿಮ್ಮದನ್ನು ನೀವು ಪಡೀಲಿಕ್ಕಾಗದೆ ಒಂದು ರೀತಿಯಲ್ಲಿ ಸಮಸ್ಯೆ ಅನುಭವಿಸೋದು, ಅಥವಾ ಹಣದ ಸಮಸ್ಯೆ, ಇಂಥದ್ದೇನೇ ಸಮಸ್ಯೆಗಳಿದ್ದರೂ ಅದು ದುಃಖ ದಾರಿದ್ರ್ಯಗಳು ಹೆಚ್ಚಾಗ್ತಾ ಹೋಗುತ್ತೆ. ಇಂತಹ ಒಟ್ಟಾರೆ ಸಮಸ್ಯೆ, ಅದು ಇಂಥದ್ದೇ ಅನ್ನೋದು ಹೇಳಲಿಕ್ಕಾಗೋದಿಲ್ಲ. ಎಲ್ಲ ಸಮಸ್ಯೆಗಳನ್ನು ತೆಗೆದು ಹಾಕಬೇಕು, ಕಿತ್ತು ಹಾಕಬೇಕು, ತೊಲಗಿಸ್ಬೇಕು. ಹೇಗೆ? ಆ ಸಮಸ್ಯೆಯ ಒಂದು ಕೂಲಂಕುಷವಾದಂಥ ವಿಚಾರಗಳನ್ನು ಮನೆಯ ಮಾಲೀಕನಾದವನು ಕಂಡುಹಿಡಿಬೇಕು ಯಾವಾಗಲೂ. ಅದು ಹೀಗೆ ಅದು ನಡೆಯುತ್ತೆ ನಡೆಯುತ್ತೆ, ಅದನ್ನು ಅಸಡ್ಡೆ ಮಾಡ್ಕೊಂಡು ಮಾಡ್ಕೊಂಡು ಆ ವಿಷಯ ಜ್ವಲಂತವಾಗಿ ಬೆಳೆದಾಗ ಏನು ಮಾಡದೇ ಇರುವಂಥ ಒಂದು ಪರಿಸ್ಥಿತಿಯಲ್ಲಿ ಕೂತ್ಕೊಂಡಿರ್ತಾರೆ. ಅಥವಾ ಕೆಲವೊಬ್ಬರು ಆ ಪರಿಹಾರಕ್ಕೂ ಕೂಡ ಕೈ ಹಾಕೋದಿಲ್ಲ. ಹೊಸದಾಗಿ ಮದುವೆ ಮಾಡಿರ್ತಾರೆ ಮಗನಿಗೆ, ಸೊಸೆ ಬಂದಿರ್ತಾರೆ, 2 ತಿಂಗಳಲ್ಲಿ ಮನೆ ಬಿಟ್ಟು ಆಚೆ ಹೋಗಿರ್ತಾರೆ. ಇಂತಹ ಸಮಸ್ಯೆಗಳು. ಮಗ ಒಬ್ಬನೇ ಮಗ ಮನೆ ಬಿಟ್ಟು ಆಚೆ ಹೋದ ಅನ್ನೋ ಯೋಚನೆ ಉಂಟು. ಇನ್ನೂ ಕೆಲವೊಬ್ಬರಲ್ಲಿ ಮದುವೆ ಮಾಡ್ಕೊಂಡು ಬಂದಿದ ತಕ್ಷಣ ಸೊಸೆನೇ ಮನೆ ಬಿಟ್ಟು ಹೋಗಿರ್ತಾಳೆ, ಹಿಂಗಾಯ್ತಲ್ಲ ಮನೆ ಪರಿಸ್ಥಿತಿ ಅಂತ ರೋದನೆ ಹತ್ಕೊಂಡು ಕೂತಿರೋದು. ಇಂಥ ಒಂದು ವಿಚಾರ. ಅದು ಯಾವುದೇ ರೀತಿಯಲ್ಲಿ ಶುಭವಾಗಿ ಬಂದರೂ ಕೂಡ ಅಶುಭ ಮಾಡೋದು, ಅಶುಭವಾಗಿ ಬಂದು ಮತ್ತಷ್ಟು ಅಶುಭ ಮಾಡಿ ಹೋಗೋದು, ಇಂಥ ಒಂದು ವ್ಯವಸ್ಥಿತವಾದಂಥ ದುಃಖಗಳು, ದಾರಿದ್ರ್ಯ. ಹಾಗಾಗಿ ಇಂಥದ್ದನ್ನೆಲ್ಲ ಪರಿಹರಿಸುವಂತಹ ಮಾರ್ಗ ಖಂಡಿತ ಇದೆ. ಆದಾಗ್ಯೂ ಕೂಡ ತಂತ್ರ ಮಂತ್ರಗಳಿದ್ದರೂ ಕೂಡ ನೀವು ಅದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು, ಆಲೋಚನೆ ತಗೊಳ್ಬೇಕು. ಯಾವ ಒಂದು ಬಾಧೆ ಅನುಭವಿಸ್ತಾ ಇದ್ದೀರಾ, ಯಾವ ಸಮಸ್ಯೆಯಿಂದ ಈ ಮನೆ ದುಃಖಮಯವಾಗಿದೆ, ಯಾವ ಕಾರಣದಿಂದ ಈ ಮನೆ ಸದಸ್ಯರು ಹಿಂಗಾಡ್ತಾ ಇದ್ದಾರಲ್ಲ, ಇದನ್ನು ಮೊದಲು ಯೋಚನೆ ಮಾಡಿ ಸ್ವಲ್ಪ ಬುದ್ಧಿವಂತಿಕೆಯನ್ನು ತಾವು ತೋರಿಸಿ ಆ ಸಮಸ್ಯೆಯನ್ನು ಪರಿಹರಿಸುವಂಥ ಒಂದು ನಿಟ್ಟಿನಲ್ಲಿ ಸಾಗಿ ಅದಕ್ಕೋಸ್ಕರ ಒಂದಷ್ಟು ಸಮಯವನ್ನು ನೀಡಿ ತಾವು ಮುಂದಕ್ಕೆ ಹೋದರೆ ಖಂಡಿತವಾಗಿ ಇಂಥ ದರಿದ್ರಗಳಿಂದ ಹೊರಗಡೆ ಬರ್ಬೋದು. ಆದರೆ ಇದನ್ನು ತಾವು ಮಾಡಿ ಇದರ ಜೊತೆಗೆ ತಂತ್ರದ ಒಂದು ಫಲವಾಗಿರತಕ್ಕಂತಹ ಈ ಮಂತ್ರ ಸ್ವರೂಪವನ್ನು ತಾವು ಮನೆಯಲ್ಲಿ ಈ ಭಾನುವಾರದ ದಿವಸ ರಾಹು ಕಾಲದಲ್ಲಿ ಮಾಡ್ಬೋದು, ಅಥವಾ ಭೈರವನ ದೇಗುಲಕ್ಕೆ ಹೋಗಿ ಕೂಡ ತಾವು ಮಾಡ್ಬೋದು. ರಾಹು ಕಾಲದಲ್ಲಿ ಪ್ರಾರಂಭ ಮಾಡಿ ರಾಹು ಕಾಲ ಮುಗಿಯುವ ತನಕ ಈ ಮಂತ್ರವನ್ನು ತಾವು ಜಪ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಯಾವುದಾದ್ರೂ ದಿಕ್ಕಿನಲ್ಲಿ ಕೂತ್ಕೊಂಡು ತಾವು ಮಾಡ್ಬೋದು. ಮಂತ್ರ ಸ್ವರೂಪ ನೋಡಿ: ಓಂ ಭ್ರಂ ಕಪಾಲ ಭೈರವಾಯ ನಮಃ. ಬಹಳ ಸುಲಭವಾಗಿರತಕ್ಕಂಥದ್ದು, ಹಾಗೆ ಬಹಳ ಚಿಕ್ಕದಾಗಿದೆ ಮಂತ್ರ. ಓಂ ಭ್ರಂ ಕಪಾಲ ಭೈರವಾಯ ನಮಃ. ಈ ಮಂತ್ರವನ್ನು ರಾಹುಕಾಲ ಪ್ರಾರಂಭವಾದಾಗ ಇದನ್ನು ತಾವು ಪ್ರಾರಂಭ ಮಾಡಿ ರಾಹುಕಾಲದಲ್ಲಿ ಮುಕ್ತಾಯ ಆಗೋ ತನಕ ಈ ಮಂತ್ರವನ್ನು ಹೇಳ್ತಾ ಹೋಗಿ. ಭಾನುವಾರದ ದಿವಸ ಇದನ್ನು ತಾವು ಮಾಡಿ.
ಸ್ವಲ್ಪ ಶುಚಿತ್ವವಾಗಿ ಮಡಿಯಿಂದ ಮಾಡಿ. ಇದಾದ ನಂತರ ತಾವೇನಾರ ಮಾಡ್ಕೊಳ್ಳಿ, ಅದು ನಿಮ್ಮಿಷ್ಟ. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮಲ್ಲಿರ್ತಕ್ಕಂಥ ದರಿದ್ರ ದುಃಖ ತೊಲಗುತ್ತೆ. ಹಾಗೆ ಈ ಕಪಾಲ ಭೈರವನ ಒಂದು ಯೋಗಾನುಷ್ಠಾನ ಮಂತ್ರಾನುಷ್ಠಾನದಿಂದ ಖಂಡಿತ ನಿಮ್ಮ ಜೀವನದಲ್ಲಿ ಹೊಸ ಒಂದು ಅಧ್ಯಾಯ ಶುರು ಆಗುತ್ತೆ. ಹಾಗೆ ಏನು ಸಮಸ್ಯೆ ಇದೆ ಆ ಸಮಸ್ಯೆಗೂ ಕೂಡ ಪರಿಹಾರ ಸಿಗುತ್ತೆ. ಈ ಮನೆಯಲ್ಲಿ ಖುಷಿ, ವ್ಯವಸ್ಥೆ, ಜೀವನ ನಂದನಮಯವಾಗುತ್ತೆ. ಹಾಗೆ ಇದರ ಒಂದು ದುಃಖದಿಂದ ತಾವು ಹೊರಗಡೆ ಬಂದು ಸ್ವಚ್ಛಂದವಾದಂತಹ ಬದುಕನ್ನು ಕಟ್ಕೊಳ್ತೀರಾ. ನೀವು ಕೂಡ ಏಳಿಗೆ ಆಗ್ತೀರಾ. ಯಾಕಂದರೆ ದುಃಖ ಇಟ್ಕೊಂಡು ಬೆಟ್ಟ ಹತ್ತಬೇಕಾಗಲ್ಲ. ಬೆಟ್ಟ ಅಂದರೆ ಅದೊಂದು ಏಳಿಗೆ ಪಥ. ಹಾಗೆ ಯೋಚನೆ ಮಾಡಿದಾಗ ಮೊದಲು ಇದನ್ನು ಕಳೀರಿ, ಖಂಡಿತ ಜೀವನ ಬಹಳ ಸುಂದರವಾಗಿದೆ. ಕೆಲವೊಂದನ್ನು ಬರುವಂಥದ್ದನ್ನು ನಾವು ಪಡೆಯುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಬರದೇ ಇರ್ತಕ್ಕಂಥದ್ದು ಅಂದರೆ ಸರಿಪಡಿಸಲಾರದೇ ಇರ್ತಕ್ಕಂಥ ಸಮಸ್ಯೆಗಳನ್ನು, ಆ ದುಃಖವನ್ನು ಯೋಚನೆ ಮಾಡದೆ ಮಹಾ ತಪ್ಪು. ಹಾಗಾಗಿ ಸರಿಯಾದ ನಿಟ್ಟಿನಲ್ಲಿ ಆಲೋಚನೆ ಕೂಡ ಬಹಳ ಮುಖ್ಯವಾಗಿರುತ್ತದೆ. ನೋಡಿ, ನಿಮ್ಮ ಮನೆಯ ಪರಿಸ್ಥಿತಿ, ಪರಿಸರ ಇದು ಯಾವ ರೀತಿಯಿಂದ ಯಾವ ಕಾರಣದಿಂದ ಹದಗೆಟ್ಟಿದೆ ಅನ್ನೋದನ್ನ ತಾವು ಅರ್ಥೈಸ್ಕೊಂಡು ಮುಂದೆ ಹೋದರೆ ಬಹಳ ಒಳ್ಳೆಯದು. ಇಂತಹ ದುಃಖ ದಾರಿದ್ರ್ಯಗಳು ತೊಲಗಿಸ್ಬೇಕಂದ್ರೆ ನಿಮ್ಮ ಆಲೋಚನೆ ಕೂಡ ಬಹಳ ಮುಖ್ಯ. ಜೊತೆಗೆ ಓಂ ಬ್ರಹ್ಮ ಕಪಾಲ ಭೈರವಾಯ ನಮಃ ಈ ಮಂತ್ರವನ್ನು ರಾಹುಕಾಲ ಪ್ರಾರಂಭದಿಂದ ಮುಕ್ತಾಯ ತನಕ ಜಪ ಮಾಡಿ ಭಾನುವಾರ ದಿವಸ ಖಂಡಿತವಾಗಿ ನಿಮ್ಮಲ್ಲಿ ಇರ್ತಕ್ಕಂಥ ದುಃಖ ದಾರಿದ್ರ್ಯಗಳು ದೂರಾಗಿ ಒಂದು ಒಳ್ಳೆಯ ಜೀವನ ಸಿಗುತ್ತೆ ಎಂಬುದರ ಒಂದು ನಂಬಿಕೆಯ ವಿಷಯ ಇದಾಗಿದೆ. ಮಾಡಿ, ಎಲ್ಲರಿಗೂ ಕೂಡ ಶುಭವಾಗಲಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ, ಬೆಂಗಳೂರಲ್ಲಿ. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ನಂಬರ್ಗೆ ಕರೆ ಮಾಡಿ ತಾವು ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.